ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogs ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನ್ ರೆಸಿಪಿ ಮಾಡಿ ತೋರಿಸ್ತಾ ಇದೀವಿ ಅನ್ನೋದ್ಕಿಂತ ಏನ್ ರೆಸಿಪಿ ಕಲಿತಾ ಇದೀನಿ ಅಂತ ಇವತ್ತಿರುತ್ತೆ. ಏನಪ್ಪಾ ಅಂತಂದ್ರೆ, ಊರಿಂದ ನಮ್ಮ ಅತ್ತೆ ಬಂದಿದ್ದಾರೆ. ಇವತ್ತು ನಿಮ್ಗೆ hesarubele payasa ಮಾಡ್ಕೊಡ್ತೀನಿ ಅಂತ ಹೇಳಿದ್ದು. ಅತ್ತೆ ಹೇಳ್ತಾರೆ, ನಾನು ಇವ ಹೆಸರುಬೇಳೆ ಪಾಯಸನ ಹೇಗ್ ಮಾಡೋದು ಅಂತೇಳಿ ನಿಮ್ಗೆ ನಾನು ತೋರಿಸ್ತೀನಿ. ಓಕೆನಾ ಅತ್ತೆ? ಬನ್ನಿ ಅತ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಕಣಮ್ಮ.
ಇವರೇ ನಮ್ಮತ್ತೆ, ಊರಿಂದ ನಮ್ಮ ಯಜಮಾನ್ರಮ್ಮ ಊರಿಂದ ಬಂದಿದ್ದಾರೆ. hesarubele payasa ಮಾಡೋದು, ಅದಕ್ಕೆ ನೀವ್ ಹೇಗ್ ಮಾಡ್ತೀರಾ ಹೇಳ್ಕೊಡಿ, ನಾನ್ ಮಾಡ್ತೀನಿ ಅಂತೇಳಿ. ಎಲ್ರು ನಮ್ಮ ಹುಡುಗಿರೆಲ್ಲ ಬಂದವ್ರನ್ನ ಮಾಡಿ ಅವ್ರು ಹೇಗ್ ಮಾಡ್ತಾರೆ ನಾನ್ ಟೇಸ್ಟ್ ನೋಡ್ತಿದ್ದೆ. ಇವತ್ತು ಇವ್ರು ಹೇಳ್ತಾರೆ, ನಾನ್ ಮಾಡ್ತೀನಿ, ಅದು ಟೇಸ್ಟ್ ಹೆಂಗಿದೆ ಅಂತ ಇವ್ರೇ ಹೇಳ್ತಾರೆ ಅಲ್ವಾ ಅತ್ತೆ?
ಹ್ಮ್
ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ಬೇಕು, ಆಯ್ತಾ?
ಹ್ಮ್
hesarubele payasa ಮಾಡಲು ಬೇಕಾಗುವ ಸಾಮಗ್ರಿಗಳು: ಹೆಸರುಬೇಳೆ, ಬೆಲ್ಲ, ತೆಂಗಿನಕಾಯಿ, ಕಡಲೆ, ಏಲಕ್ಕಿ, ಕರಿಯಲು ತುಪ್ಪ, ಗೋಡಂಬಿ, ದ್ರಾಕ್ಷಿ.
ಫಸ್ಟ್ ಏನ್ ಮಾಡ್ಬೇಕು?
ಹೆಸರು ಬೇಳೆ ಹುರಿಯಮ್ಮ.
ಸ್ಟವ್ ಹಚ್ಬೇಕು, hesarubele ಹುರಿಬೇಕು. ಓಕೆ, ಮೊದಲಿಗೆ ಸ್ಟವ್ ಹಚ್ಚಿ hesarubeleನ ಹುರಿಬೇಕು. hesarubeleನ ಚೆನ್ನಾಗಿ ಹುರ್ಕೋಬೇಕು. ಹ್ಮ್ ಮತ್ತೆ ನೀವ್ ಯಾವಾಗ ಅಡ್ಗೆ ಕಲ್ತಿದ್ದು?
ಅದೇ ಸುಮ್ಮನೆ
ಹೇಳತ್ತೆ ಹೇಳತ್ತೆ.
ಸಣ್ಣವರೇ ಮಾಡ್ತಿದ್ರು, ನಮ್ಮನೆಗೆ ಯಾರೋ ಗೊತ್ತಿರಲೇ ಇಲ್ಲ ಮಾಡಕ್ಕೆ. ನಾನೇ ದೊಡ್ಡ ಮಗಳು, ಮನೆಗೆ ಮಾಡ್ತಿದ್ ನಾನೇ.
ಹೌದಾ?
ಹ್ಮ್ ಸಣ್ಣ ಹುಡುಗಿಲೇ.
ಸಣ್ಣ ಸಣ್ಣ ಹುಡುಗಿರಲ್ಲಿ ಎಲ್ಲ ಮಾಡ್ತಿದ್ರಾ?
ಹ್ಞೂ ಮತ್ತೆ.
ಓಕೆ. ಹಾ, ನೋಡಿ, ನಾವ್ ಇವಾಗ ಕಲಿತಾ ಇದೀವಿ.
ಹ್ಮ್ ಹ್ಮ್ ಕಲಿಯವ್ವ.
ಆ ಇದು ಅಂದ್ರೆ ನೀವು ಅಮ್ಮ ಫಸ್ಟೇ ಹೇಳ್ಕೊಟ್ಟಿದ್ರ ಎಲ್ಲ ಇದು?
ಹ್ಮ್ ಹ್ಮ್ ನಮ್ಮಮ್ಮ, ಅಜ್ಜಿ, ಅಮ್ಮ
ಹ್ಮ್ ಅಜ್ಜಿ, ಹಾ, ಎಲ್ಲ ಫಸ್ಟ್ ಅಂದ್ರೆ ನೀವು ಮದ್ವೆ ಮುಂಚೆನೆ ಎಲ್ಲ ಕಲ್ ಅಡ್ಗೆಗಳೆಲ್ಲ ಬರ್ತಿತ್ತು.
ಎಲ್ಲ ಬ ಹ್ಮ್
ಹ್ಮ್ ಹ್ಮ್ ನಮ್ಮತ್ತೆ ಒಂದಿನ ಬೈದಿಲ್ಲ ಅಡ್ಗೆ ಬರಲ್ಲ ನಿಮ್ಗೆ ಅಂತ. <laughs> Thanks ಅತ್ತೆ. <laughs> ಓಕೆ.
ಕಲ್ತ್ಕೊಂತಾರೆ ಕಲ್ತ್ಕೊಂತಾರೆ.
ಹಾ, ಕಲ್ತ್ಕಂತಾರೆ ಆಮೇಲೆ ಮಾಡ್ತಾ ಮಾಡ್ತಾ.
ಅದೇ ಅದೇ ಕೇಳಿ ಬಯಸ್ಕೋಬೇಕಲ್ಲ.
ಹೇಳ್ ಬಯಸ್ಕೋಬೇಕು. ನಿಜ ಹೇಳ್ಬೇಕು ಅಂದ್ರೆ ನಂಗೆ ಮದ್ವೆ ಹೊಸ್ರಲ್ಲಿ ಅಡ್ಗೆನೇ ಬರ್ತಿರ್ಲಿಲ್ಲ. ಆಮೇಲೆ ಆಮೇಲೆ ಎಲ್ಲ ಕಲ್ತ್ಕೊಂಡಿದ್ದು. ಚೆನ್ನಾಗಿ ಹುರ್ಕೋಬೇಕು. ಹ್ಮ್ ಹ್ಮ್ ಇಷ್ಟು ಕೆಂಪು ಹುರಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಅದ್ರ ಜೊತೆಗೆ ಕಮ್ಮಗೆ ಇರುತ್ತೆ.
ಹೆಂಗೆ ಕಪ್ ಮಾಡ್ಬೇಡ ಚೂರು.
ಇನ್ನೊಂದು ಸ್ವಲ್ಪ ಸಾಕಲ್ಲ? ಹ್ಮ್ ಆಫ್ ಮಾಡೋಣ?
ಹ್ಞೂ
ಓಕೆ.
ಅಂಗಡಿ ಬೇಳೆ ತಂದಿರೋದಲ್ವಾ, ತೊಳಿ ಎರಡು ಸರಿ.
ಹ್ಮ್ ಎರಡು ಸಲ ತೊಳಿಬೇಕು.
ಹ್ಞೂ
ಹಾ, ಅದು ಆ ಬೇಳೆ ಜಾಸ್ತಿ ಇದಾಗಿರುತ್ತಲ್ವಾ, ಎರಡ್ ಸಲ ಚೆನ್ನಾಗಿ ತೊಳಿಬೇಕು.
ಹ್ಞೂ
ಅದೇ ಕುಕ್ಕರಲ್ಲಿ ಬೇಯಿಸೋಣ?
ಬೇಡ,
ಬೇಡ. ಯಾಕೆ?
ನಾವೆಲ್ಲ ಮೊದಲು ಪಾತ್ರೆಲೇ ಬೇಯಿಸ್ತಾ ಇದ್ವಿ,
ಮೊದ್ಲು ಪಾತ್ರೆಲ್ಲೇ ಬೇಯಿಸಿ, ನಾನು ಪಾತ್ರೆಲ್ಲೇ ಮಾಡ್ಬೇಕು. ಹೌದು, ಕುಕ್ಕರಲ್ಲಿ ಬೇಯಿಸೋದ್ ಬೇಡ. ಯಾಕ್ ಬೇಡ?
ಅದ್ರ ಹೋಗುತ್ತೆ ಎಲ್ಲ.
ಕದ್ರೋಗುತ್ತೆ, ಬೇಡ. ಓಕೆ, ಪಾತ್ರೆಲ್ಲೇ ಬೇಯಿಸೋಣ. ನೀವ್ ಹೆಂಗ್ ಹೇಳ್ತೀರೋ ಹಂಗೆ ಮಾಡೋಣ.
ನೀರು ಹಾಕು, ಕಾಯ್ತಾ ಇರಲಿ, ಅಕ್ಕಿ ಅಕ್ಕಿ ಸುರ್ಲಿ ಅಂತ
ಹ್ಮ್ ಹಾ ಓಕೆ, ಅವ್ರು ಹೇಳ್ತಾ ಇದಾರೆ ಕುಕ್ಕರಲ್ಲಿ ಬೇಯಿಸಿದ್ರೆ ಎಲ್ಲ ಕದರ್ಕೊಂಡೋಗುತ್ತೆ, ನಾವೆಲ್ಲ ಕುಕ್ಕರ್ ಬಡ್ತಾ ಇದ್ದಿದ್ದು, ಈಗ್ಲೂ ನೀವು ಪಾತ್ರೆಲ್ಲೇ ಮಾಡಿ ಅಂತ. ಆಯ್ತು, ಪಾತ್ರೆಲ್ಲೇ ಮಾಡೋಣ. ಇವಾಗ್ಲೇ ಬೇಳೆ ಹಾಕದ ಇಲ್ಲ ನೀರ್ ಕುದ್ಮೇಲೆ ಹಾಕದ?
ಹಾಕು. ಇವಾಗ ಬೇಕಾಗುತ್ತೆ
ಬೈಕಳತ್ತಲ್ವಾ? ಹ್ಮ್ ಇದೆಲ್ಲ ಚೆನ್ನಾಗಿ ಬೇಯಲಿ.
ಬೇಕು.
ಹಾ ಓಕೆ, ಇದು ಬೇಳಕ್ ಬೇಯಕ್ಕೆ ತುಂಬಾ ಟೈಮ್ ತಗೊಳುತ್ತಲ್ಲ ಇವಾಗ.
ಹ್ಞೂ ಹ್ಞೂ
ಓಕೆ, ಹ್ಮ್ ಅಷ್ಟೊತ್ತಿಗೆ ನಾನೇನ್ ಮಾಡ್ಲಿ?
ಅಕ್ಕಿ ಕಾಯಿ ರುಬ್ಕ ಗಸಗಸೆ ಕಡಲೆ.
ಹಾ, ಅದಕ್ಕೇನೇನ್ ಹಾಕ್ಬೇಕಪ್ಪ ಹಂಗೆ ಹೇಳ್ತಾ ಹೋಗಿ, ನಾನಿಲ್ಲಿ ಹಾಕೊಂಡು ಮಾಡ್ತೀನಿ.
ಹ್ಞೂ
ಓಕೆ, ಅತ್ತೆ ಏನೇನ್ ಹಾಕ್ಬೇಕಕ್ಕ ಅದು ರುಬ್ಬಕ್ಕೆ?
ಕಾಯಿ
ತೆಂಗಿನಕಾಯಿ. ಹಾ, ಸಾಕಾ? ಇನ್ನೊಂದ್ ಸ್ವಲ್ಪ ಹಾಕೋಣ?
ಹ್ಞೂ ಸಾಕು ಸಾಕು ಸಾಕು.
ಸಾಕಾ? ಓಕೆ. ಹ್ಮ್ ನೆಕ್ಸ್ಟು
ಕಡಲೆ ಹಾಕೊಂಡು ಗಸಗಸೆ ಹಾಕು.
ಇಟ್ಟು ಸಾಕಾ?
ಹ್ಞೂ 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 ಇಷ್ಟ.
ಇಟ್ಟು ಸಾಕಾ? ಓಕೆ, ಇನ್ನೊಂದು ಸ್ವಲ್ಪ ಹಾಕ್ಲಾ? ಸಾಕಾ? ಇನ್ನೊಂದಿಷ್ಟು ಹಾಕೋಣ.
ಹ್ಞೂ ಸಾಕು.
ಓಕೆ. ಹಾಂ, ಆಮೇಲೆ ಇನ್ನೇನು ಹಾಕ್ಬೇಕು?
ಏಲಕ್ಕಿ ಕಾಯಿ ಬೇಡ, ಸುಲ್ದು ಹಾಕಿದ್ರೆ ಹಾಕ್ತಿರ್ಲಿಲ್ಲ ಕಾಯಿ.
ಏಲಕ್ಕಿ ಕಾಯಿ ಸುಲ್ದಾಕೋಣ. ಆಯ್ತು, ಸುಲ್ದಾಕೋಣ. ಇವಾಗ ಏಲಕ್ಕಿ ಕಾಯಿನ ಎಲ್ಲ ಸಿಪ್ಪೆ ತೆಗೆದು ಹಾಕ್ತಾ ಇದ್ದೀನಿ.
ಹ್ಞೂ ಎರಡು.
ಹಾಕ್ಕೊಂಡು ಇವಾಗ ರುಬ್ಬನ ಅದನ್ನ.
ಹ್ಞೂ
ಆಯ್ತು, ನೀರು ಹಾಕ್ಬಿಟ್ಟು ಸ್ವಲ್ಪ ರುಬ್ಬೇಕು ಗಟ್ಟಿಗೆ.
ರುಬ್.
ಇದಕ್ಕೆ ಸ್ವಲ್ಪ ಗಸಗಸೆ ಕೂಡ ಹಾಕ್ಬೋದಲ್ವಾ?
ಹ್ಞೂ ಚೆನ್ನಾಗಿ ಹುರಿದು ಹಾಕಿರಿ.
ಹ್ಮ್ ಸಾಕು, ಈಗ ರುಬ್ಬಣ.
ಹ್ಞೂ ರುಬ್ಬಮ್ಮ,
<laughs> ನೈಸಾಗಿ ರುಬ್ಬಮ್ಮ.
ಮಹೇಶ ರುಬ್ಬಮ್ಮ.
ಓಕೆ, ಅತ್ತೆ ನೋಡಿ ಆಗಿದ್ಯಾ?
ಹ್ಞೂ ಆಗಿದೆ, ತೆಗಿಯಮ್ಮ.
ಆಗಿದೆ. ಹಾ ಹಾ ಆಗಿದೆ ಅಲ್ಲ?
ಹ್ಞೂ ಆಯಿತು ಬಿಡಿ. ಹ್ಞೂ ಆಗಿದೆ ಆಗಿತ್ತು.
ಸಣ್ಣ ರುಬ್ಬಿದೆಲ್ಲ. ಹ್ಮ್
ಮುಂದಕ್ಕೆ
ತರಿ ತರಿ ಆದ್ರೆ ಚೆನ್ನಾಗಿರಲ್ಲ. ಸಣ್ಣ ರುಬ್ಬಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ.
ರುಚಿ ರುಚಿ.
ಹಾ, ನೆಕ್ಸ್ಟ್.
ಹ್ಞೂ ಮತ್ತೆ ಸಾರಾರು ಅಷ್ಟೇ. ಇಡು ಬೆಲ್ಲ ಕಾಯಕ್ಕಿಡು, ಇಡು ಕಾಯಕ್ಕೆ ಬೆಲ್ಲ
ಹಾ, ಬೆಲ್ಲ ಕಾಯಕ್ಕಿಡು. ಬೆಲ್ಲ ಕಾಯಕ್ಕಿಡು. ಆಯ್ತು, ಬೆಲ್ಲ ಕಾಯಕ್ಕಿಡೋಣ. ಇಷ್ಟು ಸಾಕ ಬೆಲ್ಲ? ಹ್ಮ್
ಎಷ್ಟೇ ನೀರು ಹಾಕಿ.
ನೀರ್ ಹಾಕೋಣ.
ಹ್ಞೂ ಬೆಲ್ಲ
ಜಾಸ್ತಿ ಹಾಕ್ಬೇಕಾ ಸ್ವಲ್ಪ ಹಾಕ್ಬೇಕಾ? ಬೆಲ್ಲ ಕರ್ಗೋವಷ್ಟು ಹಾಕೋಣ.
ಹ್ಞೂ
ಹಾ, ಹೆಸರು ಬೇಳೆ ಬೇಯ್ತಾ ಇದೆ, ಬೆಲ್ಲ ಕಾಯ್ತಾ ಇದೆ. ಅಷ್ಟ್ರೊಳಗಡೆ ನಮ್ಮ ಅತ್ತೆ ಬಗ್ಗೆ ಒಂದ್ ಮಾತು ಹೇಳ್ಬೇಕು. ಏನಪ್ಪಾ ಅಂದ್ರೆ, ನಮ್ಮ ಅತ್ತೆ ಚಿಕ್ಕ ಮಕ್ಕಳಿಗೆ ಒಂದು ಕಾಯಿಲೆ ಬರುತ್ತೆ. ಆ ಕಾಯಿಲೆಗೆ ತುಂಬಾ ಜನಕ್ಕೆ ಔಷಧಿ ಕೊಟ್ಟು ತುಂಬಾ ಮಕ್ಕಳುಗಳ ಜೀವ ಉಳಿಸಿದ್ದಾರೆ.
ಹ್ಞೂ
ಇದೆಷ್ಟೋ ಜನಕ್ಕೆ ಗೊತ್ತಿಲ್ಲ, ಇದು ಅವ್ರ ಬಾಯಲ್ಲೇ ಕೇಳ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಅತ್ತೆ, ಏನಕ್ಕೆ ನೀವು ಔಷಧಿ ಕೊಡ್ತಾ ಇದ್ರಿ?
ಸಣ್ಣಕ್ಕಿರ್ತಾವಲ್ಲ ಪಾಪಗಳು, ಅದಕ್ಕೆ ದಪ್ಪ ಚೆನ್ನಾಗಿ ಆಗ್ತವೆ ಅಂತ ಮಾಡ್ಕೊಡ್ತೀವಿ.
ಹಾ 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 ಮೂರ್ ಹಾಕ್ಬಿಟ್ಟು ಮಾಡ್ಕೊಡ್ತೀರಾ.
ಮೂರು ಥರದ್ದು ಏನು ಹಚ್ಚ ಹಸಿನ ಬೆಲೆ
ಅದು ಏನ್ ಕಾಯಿಲೆ ಅದ್ರದ್ದು? ಏನ್ ಕಾಯಿಲೆಗೆ?
ಆ ಕಟ್ಕೊಂಡ್ ರೋಗ ಅಂತ ಬರ್ತಿತ್ತಲ್ಲ ಚಿಕ್ಕ ಮಕ್ಕಳಿಗೆ, ಅದಕ್ಕೆ ನೀವು ಔಷಧಿ ಕೊಡ್ತಾ ಇದ್ರಿ ಅಲ್ವಾ?
ಹ್ಞೂ
ನಮ್ಮ ಅಜ್ಜಿ ಕೂಡ ಕೊಡೋರು. ನಮ್ಮ ಅಜ್ಜಿ ಬೇರೆ ಯಾರು ಅಲ್ಲ, ಇವರ ಚಿಕ್ಕಮ್ಮ, ಇವರ ಚಿಕ್ಕಮ್ಮನೇ ಅವರು.
ಚಿಕ್ಕಮ್ಮ.
ಅವರು ಕೂಡ ಔಷಧಿ ಕೊಡ್ತಾ ಇದ್ರು, ಇವರು ಕೂಡ ಔಷಧಿ ಕೊಡ್ತಾ ಇದ್ದಾರೆ. ತುಂಬಾ ಜನ ಮಕ್ಕಳಿಗೆ ಆ ಚಿಕ್ಕ ಮಕ್ಕಳ ಕಾಯಿಲೆಗೆ ಔಷಧಿ ಕೊಟ್ಟು ಹುಷಾರಾಗಿ ಜೀವ ಉಳ್ಕೊಂಡಿದ್ದಾರೆ. ಅದ್ರಲ್ಲಿ ನನ್ನ ಫ್ರೆಂಡ್ ಮಗಳಿಗೆ ಕೂಡ, ನನ್ ಮದ್ವೆ ಆದಷ್ಟ್ರಲ್ಲಿ ನನ್ನ ಫ್ರೆಂಡ್ ಮಗಳಿಗೆ ಹುಷಾರಿರ್ಲಿಲ್ಲ. ನಾನ್ ಬಂದಂದೆ, ಅತ್ತೆ ನಮ್ಮ ಪಾಪಗ್ ಹುಷಾರ್, ಅವ್ರ ಪಾಪಗ್ ಹುಷಾರಿಲ್ಲ, ನೋಡಕ್ ಹೋಗಿದ್ದೆ, ಆ ಸಣ್ಣಗಿದೆ ಯಾಕತ್ತೆ ಹಿಂಗಿದೆ, ತುಂಬಾ ಬೇಜಾರಾಯ್ತು ಅಂತ ಇವ್ರು ಕೇಳಿದಾಗ ಹೇಳಿದ್ರು, ಇಲ್ಲ ಕಾಯಿಲೆ ಆಗಿದೆ, ಒಂದ್ಸಲ ಯಾವ ತರ ಇದೆ ಅಂತ ಅವ್ಳು ಫೋನ್ ಮಾಡಿ ಕೇಳಿದಾಗ ಹೇಳಿದ್ರು, ಹಿಂಗ್ ತುಂಬಾ ಸಣ್ಣ ಇದೆ ಕಾ ಪಾಪು ಕಾಲ್.
ಕೈ ಕಾಲು ಕೈ ಇಟ್ಕೊಳ್ಳುತ್ತೆ, ಇಡಿ ಇಟ್ಕೊಳ್ಳುತ್ತೆ, ಕೈ ಕಾಲು ಮಡ್ಸ್ಕೊಳ್ಳುತ್ತೆ, ಹಂಗೆಲ್ಲ ಮಾಡ್ತವೆ ಅವು.
ಹ್ಮ್ ಹ್ಮ್ ಹಾ ಹಾ ಕಾಯಿಲೆ ಲಕ್ಷಣಗಳೇನಿರುತ್ತೆ ಅದ್ರದ್ದು? ಕೈ ಹಾ
ಸಣ್ಣ ಕೈ ಕಾಲು ಸಣ್ಣಗಿರ್ತವೆ, ಯಾವಾಗ ಕಾಲು ಮಡಿಸ್ಕೊಂಡಿರ್ತವೆ ಕಾಲ.
ಮಡಿಸ್ಕೊಂಡಿರ್ತವೆ ಈ ತರ. ಹಾ
ಹ್ಞೂ ಆ ಥರ ಕೈ ಹಿಂಗೆ ಇಡಿ ಇಟ್ಕೊಂಡಿರ್ತವೆ, ಬಿಡಲ್ಲ, ಅದೇ ಕಾಯಿಲೆ ಬರ್ತದೆ.
ಬಿಡಲ್ಲ, ಮತ್ತೆ ಸಣ್ಣ ಇರ್ತವೆ. ಹಾ ಆ ತರ ಕಾಯಿಲೆಗಳಿಗೆ ಆವಾಗ ಹೇಳಿದ್ರೆ ಈ ತರ ಆಗಿದೆ ಅತ್ತೆ, ನೋಡಕ್ ತುಂಬಾ ಬೇಜಾರಾಗಿದೆ ಅಂತಂದಾಗ, ಹೌದಾ ಅದು ಕಾಯಿಲೆಗೆ ನಂಗೆ ಔಷಧಿ ಗೊತ್ತಿದೆ, ಆ ನಾನ್ ಮಾಡ್ಕೊಡ್ತೀನಿ, ಅವ್ರಿಗೆ ಹೇಳು ಬೆಣ್ಣೆ ತಂದು ಕೊಡಕ್ಕೆ. ಇಲ್ಲ ಬೆಣ್ಣೆ ನಮ್ಮ ಅತ್ತೆನೇ ಅವಾಗ ಹಾಕ್ಬಿಟ್ಟು ಬೆಣ್ಣೆ ತಂದು ಕೊಟ್ಟು, ಬೆಣ್ಣೆಲ್ಲ ಹಾಕಿ ಈ ಕಡೆ ಬನ್ನಿ, ಆ ಬೆಣ್ಣೆ ಹಾಗೆ ಹಾಕಿ ಔಷಧಿ ಎಲ್ಲ ಮಾಡಿ ಕೊಟ್ರು. ನನ್ನ ಫ್ರೆಂಡಿಗೆ ತಗೊಂಡೋಗಿ ಕೊಟ್ಟೆ ಅದನ್ನ. ಆ ಪಾಪು ತುಂಬಾ ಗುಂಡ್ ಗುಂಡಕ್ ಚೆನ್ನಾಗಾಯ್ತು, thanks ಅಂತ ಹೇಳಿದ್ರು. ಬಟ್ ಈ ಲೈವಲ್ಲಿ ಇನ್ನೊಮ್ಮೆ ಹೇಳ್ತೀನಿ, ತುಂಬಾ thanks. ಈಗ ಅವಳು ದೊಡ್ಡ ದೊಡ್ಡವಳಾಗಿದ್ದಾಳೆ, ತುಂಬಾ ಚೆನ್ನಾಗ್ ಕೂಡ ಇದ್ದಾರೆ. ಆ ತರದ ಎಕ್ಸಾಂಪಲ್ ನನ್ನ ಫ್ರೆಂಡ್ ಒಬ್ಳು ತುಂಬಾ ಜನಕ್ಕೆ ಈ ತರ ಔಷಧಿ ಮಾಡ್ಕೊಟ್ಟಿದ್ದಾರೆ ಅವರು. ಆ ರೀತಿ ಮಾಡ್ತಿರೋಕೆ ನಿಮ್ಗೆ ತುಂಬಾ ಹೃದಯ ಧನ್ಯವಾದ ಧನ್ಯವಾದಗಳತ್ತೆ. ಯಾಕಂದ್ರೆ ಎಷ್ಟೋ ಹೆಣ್ಮಗ ಹೆಣ್ ಮಕ್ಳುಗಳು ಜೀವ ಉಳ್ಕೊಂಡಿದೆ.
ಹ್ಞೂ
ಓಕೆ, ಊರಲ್ಲೆಲ್ಲರಿಗೂ ಇವಾಗ್ಲೂ ಮಾಡ್ಕೊಡ್ತಿರ್ತೀರಾ? ಹ್ಮ್.
ಬರ್ತಾರೆ, ಎಲ್ಲಿಂದಲೂ ಬರ್ತಾರೆ, ಶಿವಮೊಗ್ಗ ಭದ್ರಾವತಿಯಿಂದ ಬರ್ತಾರೆ ಬರ್ತಾರೆ.
ಒಬ್ಬೊಬ್ಬ ನೋಡಿ <laughs> ತುಂಬಾ ಊರಿಂದಲೂ ಬಂದು ಔಷಧಿ ಮಾಡಿಸ್ಕೊಂಡು ಹೋಗ್ತಾರೆ.
ಹ್ಞೂ
ಹೌದು, ತುಂಬಾ ಜನ ಬಂದು ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೊಂದ್ ಸ್ವಲ್ಪ ನೀರ್ ಹಾಕ್ಲಾ? ಹ್ಮ್ ಹ್ಮ್ ಓಕೆ, ಇದು ಬೆಲ್ಲ ಆಗಿದೆ, ಆಫ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಇದೊಂಚೂರು ಆ ಬೇಳೆ ಬೇಯ್ಬೇಕಲ್ವಾ? ಸರಿ ಸರಿ,
ಹಾಕು ಹಾಕಮ್ಮ, ರುಬ್ಬಿದ್ದಾಕು.
ರುಬ್ಬಿದಾಕನ, ಅದು ಬೇಳೆ ಬೇಯ್ತಾ ಇದೆ. ಹ್ಮ್
ಹಾಕು ಹಾಕು ಹಾಕಮ್ಮ,
ಮತ್ತೆ ಬೆಲ್ಲ ಹಾಕ್ಲಾ ಈಗ? ಬೆನ್
ಇನ್ನು ಸ್ವಲ್ಪ ಹೊತ್ತು ಹಾಕಮ್ಮ, ಹಂಗಳಿಗೆ ಬಿಟ್ಟು ಹಾಕು.
ಇನ್ನೊಂದ್ ಸ್ವಲ್ಪ ಬಿಟ್ಟು ಹಾಕ್ಬೇಕಾ?
ಹ್ಞೂ ಹ್ಞೂ ಬೇಳೆ ಚೆಕ್ಕಾಗುತ್ತೆ ಅಂತ, ಚೆನ್ನಾಗಿ ಬೇಯಲ್ಲ ಅಂತ ಬೆಲ್ಲ ಬೆಲ್ಲ ಪಾಕ ಹಾಕಿರಿ.
ಯಾಕೆ ಬೆಲ್ಲದ ಪಾಕ ಇನ್ನು ಬೇಯ್ದಲ್ಲೇ ಹಾಕಿದ್ರೆ ಬೇಯಲ್ಲ ಅಂತ.
ಹಾಂ ಹ್ಞೂ
ಇದು ಟಿಪ್ಸ್ ನೋಡಿ. ಬೇಳೆ ಇದು ಬೇಳೆ ಬೇಯ್ಲಿಲ್ಲ ಮತ್ತೆ ಕಾಯಿ ಇದೆಲ್ಲ ಬೇಯ್ಲಿಲ್ಲ, ಡೈರೆಕ್ಟ್ ಆಗಿ ನಾವು ಬೆಲ್ಲ ಹಾಕಿದ್ವಿ ಅಂದ್ರೆ ಬೇಯಲ್ಲ, ಹಂಗೆ ಇರುತ್ತೆ ಅಂದ್ಬಿಟ್ಟು ಬೆಲ್ಲ ಎಲ್ಲ ಬೆಂದ ಮೇಲೆ ಬೆಲ್ಲ ಹಾಕ್ಬೇಕು.
ಹಂಗೆ ಚಟ್ನಿಗೆ ಹಂಗೆ ಇರ್ತದೆ.
ಓಕೆ, ಇನ್ನೊಂದ್ ಸ್ವಲ್ಪ ಹೊತ್ತಾಗಾದ್ರೆ ಬೇಯ್ಲಿ, ಕಲಸ್ಕೊಂಡು ಹೋಗ್ಬೇಕು. ಆ ಕುಕ್ಕರಲ್ಲಾದ್ರೆ ಸೈ ಅಂತ ಮಾಡ್ತೀವಿ ನಾವು, ಆದ್ರೆ ಇದ್ರಲ್ಲಿ
ಚಕ್ಲಿಯಲ್ಲಿ ಸ್ವಲ್ಪ ತಡ ಆಗ್ತಾ ಇದೆ, ಚೆನ್ನಾಗಾಗುತ್ತೆ ಚೆನ್ನಾಗಾಗುತ್ತೆ.
ಆದ್ರೂನು ಟೇಸ್ಟ್ ಟೇಸ್ಟ್ ಚೆನ್ನಾಗಾಗತ್ತೆ ಅಂತ. ಹೌದು, ಇವಾಗ ಬೆಲ್ಲ ಸೋಸಾಕಣ, ಸೋಸೋದು.
ಹ್ಞೂ ಹಾಕು
ಓಕೆ. ಹ್ಮ್
ಚೆನ್ನಾಗಿ ಗಟ್ಟಿಗೆ ಬಂದಿದೆ ಪಾಕ.
ಅಲ್ಲ, ಚೆನ್ನಾಗೇ ಬಂದಿದೆ. ಹಾ, ಒಂಚೂರು ಗಲೀಜಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ. ಬೆಲ್ಲ ಅದೇನು ಗಲೀಜಿರಲ್ಲ.
ಹ್ಮ್ ಹೌದು. ಈಗೆಲ್ಲ ಹಾಕೊಂಡು ಚೆನ್ನಾಗಿ ಕುದ್ರೆ ಮುಗೀತಾ?
ಆಯಿತು.
ಆಯ್ತು. ಆಮೇಲೆ ಲಾಸ್ಟಲ್ಲಿ
ಸಕ್ಕರೆ ಗೋಡಂಬಿ ಹಾಕಿ ಹಾಕಿ ಹಾಕಿ
ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಕರೆದು ಹಾಕ್ಬೇಕು. ಇವಾಗ ಲಾಸ್ಟಲ್ಲಿ ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಎಲ್ಲ ಕರೆದು ಹಾಕ್ಬಿಟ್ಟು ನಾನು ಇವಾಗ ರೆಡಿ ಮಾಡ್ಕೊಂಡು ಟೇಸ್ಟ್ ಹೆಂಗಿದೆ ಅಂತ ನಮ್ಮ ಅತ್ತೆಯವ್ರನ್ನ ಕೇಳ್ತೀನಿ.
ಹಾಕಿ ಹ್ಞೂ
ಅವ್ರು ಕರೆಕ್ಟಾಗಿ ಹೇಳ್ತಾರೆ, ಅವ್ರು ಸುಳ್ಳೆಲ್ಲ ಹೇಳಲ್ಲ, ಕರೆಕ್ಟಾಗಿ ಹೇಳ್ತಾರೆ ಹೆಂಗ್ ಬಂದಿದೆ ಅಂತೇಳಿ. ನೀವು ಅಷ್ಟರೊಳಗಡೆ ರೀಕ್ಯಾಪ್ ಹೋಗಿ ನೋಡ್ಕೊಂಬನ್ನಿ.
hesarubele payasa ಮಾಡುವ ವಿಧಾನ. ಮೊದಲಿಗೆ ಹೆಸರುಬೇಳೆಯನ್ನು ಕೆಂಬಣ್ಣ ಬರುವವರೆಗೂ ಹುರಿಯಬೇಕು. ಮಿಕ್ಸಿ ಜಾರಿಗೆ ತೆಂಗಿನ ತುರಿ, ಕಡಲೆ, ಏಲಕ್ಕಿಕಾಯಿ ಹಾಕಿ ಸಣ್ಣಗೆ ರುಬ್ಬಿಕೊಳ್ಳಬೇಕು. ಬೆಲ್ಲವನ್ನು ಕರಗಿಸಿ ಬೆಂದ ಹೆಸರುಬೇಳೆಗೆ ರುಬ್ಬಿದ ಮಿಶ್ರಣ, ಬೆಲ್ಲ ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಕುದಿಸಬೇಕು. ನಂತರ ತುಪ್ಪದಲ್ಲಿ ಕರೆದ ಗೋಡಂಬಿ ದ್ರಾಕ್ಷಿಯನ್ನು ಹಾಕಿದರೆ ನಮ್ಮ hesarubele payasa ಸವಿಯಲು ಸಿದ್ಧ.
ಓಕೆ, ಪಾಯಸ ರೆಡಿ ಆಗಿದೆ.
ಹೆಸರುಬೇಳೆ.
ಇವಾಗ ನಮ್ಮ ಅತ್ತೆ ಕೊಡ್ತೀನಿ, ಕರೆಕ್ಟಾಗಿ ಹೇಳಿ ಅತ್ತೆ ಹೇಗ್ ಬಂದಿದೆ ಅಂತ.
ಚೆನ್ನಾಗಿದೆ.
ನೋಡಕ್ ಚೆನ್ನಾಗಿದೆ, ತಿನ್ನಕ್ಕೆ ತಿನ್ಬಿಟ್ಟು ಹೇಳಿ. ಓಕೆ, ಇಟ್ಕೊಳ್ಳ ನಾನು.
ಹ್ಞೂ
ಟೇಸ್ಟ್ ನೋಡಿ ಹೆಂಗಿದೆ ಅಂತ.
ಸೂಪರ್.
ಸೂಪರ್ ಸೂಪರ್. ನಮ್ಮತ್ತೆ ನಂತರನೇ ಸೂಪರ್ ಅಂದ್ರು, ಖುಷಿ ಆಯ್ತು. ನಿಜ ಹೇಳಿ ಕರೆಕ್ಟಾಗಿ ಬೆಲ್ ಹಾ ಚೆನ್ನಾಗಿದೆ.
ಸರಿ ಆಯ್ತು ಕಣೆ, ಸರಿ
ಹಾ, ನೀವ್ ಮಾಡಿದ ತರನೇ ಇದೆಯಾ?
ಚೆನ್ನಾಗಿದೆ. ಹ್ಞೂ ಚೆನ್ನಾಗಿದೆ.
ನಿಜನಾ?
ಹ್ಞೂ ಚೆನ್ನಾಗಿದೆ.
ನೀವ್ ಮಾಡಿದ ತರನೇ ಇದೆ. ನೀವೇ ಹೇಳ್ಕೊಟ್ಟಿದ್ರ, ಅದಕ್ಕೆ ನೀವ್ ಹೆಂಗ್ ಹೇಳಿದಿರೋ ಎಷ್ಟ್ ಹೇಳಿದಿರೋ ಅಷ್ಟೇ ಮಾಡಿದ್ದೀರಾ.
ಹಾಂ ಹ್ಞೂ ಬೇಡ ಸಾಕು.
ಇನ್ನೊಂದ್ ಬುಕ್ ತಿನ್ರಿ, ಇನ್ನೊಂದ್ ಚೂರು, ಇನ್ನೊಂದ್ ಚೂರು ತಿನ್ನಿ. ಹಾ,
ಸೂಪರ್.
ಸೊ ನೋಡಿ ಸೂಪರ್. ಈಗ ನಾನ್ ಟೇಸ್ಟ್ ನಿಜ ನೋಡಿ ಹೇಳ್ತೀನಿ.
ಸರಿ ಆಯ್ತು ಕಣಮ್ಮ.
ಸರಿ ಇದೆ? ಹ್ಮ್,
ಒಂದು ಬೆಲ್ಲ ಕರೆಕ್ಟ್
ಬೆಲ್ಲ ಕರೆಕ್ಟ್ ಆಗಿದೆ.
ಸರಿ ಆಯ್ತು ಕಣೆ.
ಹ್ಮ್, ನಿಜ ವೆರಿ ಗುಡ್. ಹಾ, ಗುಡ್ಡಾ?
ಹ್ಞೂ ಗುಡ್ಡೆ ಗುಡ್ಡೆ
ಹ್ಮ್, ಗುಡ್ಡ. ಓಕೆ, ನಮ್ಮತ್ತೆ ನಾನು ಮಾಡಿದ ಪಾಯಸಕ್ಕೆ ಗುಡ್ ಹೇಳಿದ್ರು.
ಸರಿ ಆಯ್ತು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ನಮ್ಮತ್ತೆ ನಾನು ಮಾಡಿದ ಪಾಯಸಕ್ಕೆ ಗುಡ್ ಅಂತ ಹೇಳಿದ್ದಾರೆ, ಖುಷಿ ಆಗೋಯ್ತು. ನೀವು ಹೇಗ್ ಮಾಡೋದು ಅಂತ ನೋಡ್ಕೊಳ್ಳಿ. ತಂಪಾಗಿರುತ್ತೆ ಮತ್ತೆ ಹೀಟ್ ಆಗಿರುತ್ತೆ. ಕೆಲವೊಂದು ವೆಹಿಕಲ್ಸ್ಗಳು ಓಡಾಡೋರು ಮತ್ತೆ ಮಿಷನ್ ಮೇಲೆ ಕುತ್ಕೊಳ್ಳೋರು ಎಲ್ಲರಿಗೂ ಹೀಟ್ ಜಾಸ್ತಿ ಆಗ್ತಾ ಇರುತ್ತಲ್ವಾ? ಹೀ ಆ ಹೀಟ್ ಕಮ್ಮಿ ಮಾಡ್ಬೇಕು ಅಂತಂದ್ರೆ hesarubele payasa ಕುಡಿಬೇಕು.
ಹ್ಞೂ ಹೆಸರು ಬೇಳೆ ಚೆನ್ನಾಗಿ.
hesarubele payasa ಕುಡಿಬೇಕು ಅಂದ್ರೆ ನಾನು ಮಾಡಿರೋ ವಿಡಿಯೋನ ನೋಡ್ಕೋಬೇಕು, ನೀವು ಮಾಡ್ಕೋಬೇಕು, ತಿನ್ಕೋಬೇಕು. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಏನ್ ಮಾಡ್ಬೇಕು? ಪಟಪಟ ಅಂತ ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. ಓಕೆ, ಬಾಯ್ ಹೇಳಿ ಅವ್ರಿಗೆ.
ಬಾಯ್ ಬಾಯ್.
ಬಾಯ್. <laughs>